ಹಾಯ್ ಎವ್ರಿವನ್, ನಾವು ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗ ತೆಗೆದಿರೋ ವೀಡಿಯೋನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಈ ವೇಣುಗೋಪಾಲ ಸ್ವಾಮಿ ಟೆಂಪಲ್ಲು KRS ಇದೆಯಲ್ಲ, ಅದ್ರ ಬ್ಯಾಕ್ ಸೈಡ್ ಇರೋದ್ರಿಂದ ಅದರಿಂದ Back Water ಅಂತಲೂ ಕೂಗ್ತಾರೆ, ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಅಂತಲೂ ಕೂಗ್ತಾರೆ. ತುಂಬ ವಿಶಾಲವಾಗಿದೆ ಈ ದೇವಸ್ಥಾನ. ಈ ಟೆಂಪಲ್ ಮೈಸೂರಿಂದ ಸುಮಾರು 15 ಕಿಲೋಮೀಟರ್ ದೂರದಲ್ಲಿದೆ ಮತ್ತು KRS ಡ್ಯಾಮ್ನ ಬ್ಯಾಕ್ ವಾಟರ್ನಲ್ಲಿ ಲೊಕೇಟ್ ಆಗಿದೆ ಈ ದೇವಸ್ಥಾನ. ಸುಮಾರು 700 ವರ್ಷಗಳ ಇತಿಹಾಸವಿದೆ ಈ ದೇವಸ್ಥಾನಕ್ಕೆ. 700 ವರ್ಷಗಳ ಇತಿಹಾಸ ಇದ್ದರೂ ಕೂಡ ಇಲ್ಲಿ ಒಂದು ಟೆಂಪಲ್ ಇದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಇಲ್ಲಿ ಕಾವೇರಿ ನದಿಯಿಂದ ಮುಳುಗಡೆ ಆಗಿತ್ತು ಈ ಟೆಂಪಲ್ಲು. ನದಿ ನೀರು ಯಾವಾಗ ಕಡಿಮೆ ಆಯಿತು, ಆವಾಗ ಇಲ್ಲಿ ದೇವಸ್ಥಾನ ಇರೋದು ಪತ್ತೆಯಾಗಿ ಇದನ್ನು ಮತ್ತೆ ಪುನರ್ ನಿರ್ಮಾಣ ಮಾಡಿದ್ದಾರೆ. ಈ ದೇವಸ್ಥಾನನ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಇಲ್ಲಿ ಪೂಜೆ ನಡೀತಿರ್ಲಿಲ್ಲ. ಈಗ ಇತ್ತೀಚಿನ ವರ್ಷಗಳಲ್ಲಿ ಪೂಜೆ ವೇಣುಗೋಪಾಲ ಸ್ವಾಮಿ ಆ ವಿಗ್ರಹನ ಇಟ್ಟು ಪೂಜೆ ಮಾಡ್ತಾಯಿದ್ದಾರೆ. ಈ ದೇವಸ್ಥಾನನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ದೇವಸ್ಥಾನದ ಎದುರುಗಡೆನೇ ನದಿ ಇರೋದ್ರಿಂದ ತುಂಬ ಚೆನ್ನಾಗಿ ಫೀಲಿಂಗ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಜನ ಇದ್ದಾರೆ ಅಂತ ಅಂದರೆ ತುಂಬಾ ಖುಷಿ ಆಗ್ತಿತ್ತು ಆ ವೆದರ್ಗೆ. ಮತ್ತು ನಾವು 3:30ಗೆ ಹೋಗಿದ್ರಿಂದ ವೆದರು ಕೂಡ ಕೂಲಾಗಿತ್ತು ಮತ್ತು ಜೋರು ಗಾಳಿ ಬೀಸಿತ್ತು, ಒಂಥರ ತುಂಬ ಚೆನ್ನಾಗಿತ್ತು. ಈಗ ನೋಡಿ ತೋರಿಸ್ತಾ ಇರೋದು ಕಲ್ಲಿನ ರಥ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅಂದರೆ ನಾವು ಹಂಪೆ, ಹಳೆಬೀಡು, ಬೇಲೂರು ಆ ಥರ ಪ್ಲೇಸ್ಗಳನ್ನ ನೆನಪು ಮಾಡುತ್ತೆ ಈ ಪ್ಲೇಸು. ನೀವು ಕೂಡ ಮೈಸೂರಿಗೆ ಬಂದಾಗ ಅಥವಾ ಮಂಡ್ಯಕ್ಕೆ ಬಂದಾಗ ಈ ಪ್ಲೇಸ್ಗೆ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ಮತ್ತು ಅಷ್ಟೇ ಖುಷಿ ಕೊಡುತ್ತೆ ಈ ಪ್ಲೇಸು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.